Hi friends, welcome back to my channel. ಇದು ಬಂದು ಗುರುವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬುಧವಾರ ಊರಿಗೆ ಹೋಗಿದ್ವಿ. ದಿಢೀರಾಗಿ ಸಂಜೆ ಟೈಮ್ ಊರಿಗೆ ಹೋಗಿದ್ದು ಫ್ರೆಂಡ್ಸ್. ಸಂಜೆ ಅಂದರೆ 7:30 ಹೀಗಾಗಿತ್ತು ನಾವು ಮನೆ ಬಿಟ್ಟಾಗ. ನಮ್ಮ ಮನೆಯವರ ಅಕ್ಕರ ಊರಿಗೆ ಹೋಗಿದ್ವಿ. ಅಲ್ಲಿ ಜಾತ್ರೆ ಇತ್ತು ಬೇರೆ ಊರಲ್ಲಿ. ಆ ಜಾತ್ರೆ ಎಲ್ಲ ಸುತ್ತಮುತ್ತ ಹಳ್ಳಿಯವರು ಮಾಡ್ತಾರೆ, ಹಾಗಾಗಿ ಇವರು ಕೂಡ ಮಾಡಿದರು. ಫೋನ್ ಮಾಡಿದರು, ಹಾಗಾಗಿ ಸಂಜೆನೇ ಹೋದ್ವಿ. ಅಲ್ಲಿಗೆ ಹೋದಾಗ 8:30 ಆಗಿತ್ತು. ಅವರು ಕೋಳಿ ಮಾಡಿದರು, ನಾಟಿ ಕೋಳಿ ಸಾಂಬಾರು, ರೊಟ್ಟಿ ಊಟ ಮಾಡಿ ಮತ್ತೆ ಬೆಳಗ್ಗೆನೇ ನೋಡಿ, ಇದು ಬೆಳಗ್ಗೆ 6:30ಗೆ ಬಿಟ್ವಿ ಅವ್ರ ಮನೇನ. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ, ಮಾರ್ನಿಂಗ್ ಸೂರ್ಯ ಉದಯ ಆಗ್ತಾ ಇದೆ. ಇವತ್ತೊಂದಿನ ಉಳ್ಕೊಳ್ಳಿ ಅಂತ ಹೇಳಿದರು, ಇರೋದಕ್ಕೆ ಕೇಳಿದರು. ಬಟ್ ಊರಿಗೆ ಹೋಗೋದೇ ಆಗಿದೆ ಈ ನಡುವೆ. ಹಸ್ಬೆಂಡ್ಗೂ ಡ್ಯೂಟಿ ಇತ್ತು, ಮಗನಿಗೂ ಸ್ಕೂಲ್ ಇತ್ತಲ್ವ, ಹಾಗಾಗಿ ಇಲ್ಲ ಇನ್ನೊಂದು ಸರಿ ಬರ್ತೀವಿ ಅಂತ ಬಂದ್ವಿ. ವಾವ್, ಇಲ್ಲೆಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಮನೆಗೆ ಬಂದು ಕಸ ಎಲ್ಲ ಗುಡಿಸ್ಬಿಟ್ಟು ಬೇಗ ಬೇಗ ಅನ್ನಕ್ಕಿಟ್ಟೆ, ಬಿಸಿ ಅನ್ನ ಮಾಡಿದ್ದೀನಿ. ಬಾಕ್ಸ್ ಕಟ್ಟೋದಕ್ಕೆ ಮೊಸರನ್ನ ಮಾಡೋಣ ಅಂತ ಮೊಸರನ್ನ ಮಾಡ್ತಾಯಿದ್ದೀನಿ. ಹಾಗೆ ಬೆಳಗ್ಗೆ ಟಿಫನ್ಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಅಲ್ಲಿ ಟೀ, ಬ್ರೆಡ್ಡು, ಖಾರ ಎಲ್ಲ ತಿಂದು ಬಂದಿದ್ವಿ. ಹಾಗಾಗಿ ಮೊಸರನ್ನ ಕಟ್ಟಿದ್ರಾಯ್ತು, ಬೇಗ ಆಗುತ್ತೆ ಅಂತ ನಾನು ಅನ್ನ ಮಾಡಿ ಮೊಸರನ್ನ ಮಾಡ್ತಾಯಿದ್ದೀನಿ. ಸಿಂಪಲ್ಲಾಗಿ ನೋಡ್ಬೋದು ಫ್ರೆಂಡ್ಸ್. ಈಗ ಮೊಸರು ಹಾಕ್ಕೊಂಡಿದ್ದೀನಿ, ಒಂದು ಸೌತೆಕಾಯಿನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಹಾಗೆ ಸ್ವಲ್ಪ ಹಾಲು,
ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಹಾಗೆ ಕರಿಬೇವು ಹೆಸಳನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಾಲು ಹಾಕಿದರೆ ಹುಳಿ ಆಗೋದಿಲ್ಲ, ಹಾಗಾಗಿ ಹಾಲು ಹಾಕಿದ್ದೀನಿ. ಸೌತೆಕಾಯಿ ಹಾಕಿದರೂ ಕೂಡ ನೀರು ಒಡೆಯುತ್ತಲ್ವ ಸೌತೆಕಾಯಿ, ಗಟ್ಟಿ ಆಗಲ್ಲ ಮೊಸರನ್ನ. ಹಾಗೆ ಉಪ್ಪಿಟ್ಟು ಕೂಡ ಮಾಡಿದ್ದೆ. ಹಸ್ಬೆಂಡು ಮತ್ತು ಮಗ ಹೋದ್ಮೇಲೆ ಮತ್ತು ನನ್ನ ಕೆಲಸಗಳು ಇರುತ್ತಲ್ವ, ನೆಲ ಒರೆಸಿ ಇವತ್ತು ಬೇಗನೆ ಪೂಜೆ ಮಾಡಿಕೊಂಡೆ, ಗುರುವಾರ ಅಲ್ವಾ, ಹಾಗಾಗಿ ನೆಲ ಎಲ್ಲ ಒರೆಸಿ ಪೂಜೆಯೂ ಆಗಿದೆ. ಈಗ ನಾನು ಟಿಫನ್ ಮಾಡಬೇಕು ಫ್ರೆಂಡ್ಸ್. ಟಿಫನ್ ತಿಂದರೆ ಕೆಲಸ ಮಾಡೋಂಗೆ ಆಗಲ್ಲ. ಗುರುವಾರ ಇತ್ತು, ಹಾಗಾಗಿ ಸ್ನಾನ ಪೂಜೆ ಮಾಡಿಬಿಟ್ಟೆ ತಿನ್ನೋಣ ಅಂತ ಕೆಲಸ ಮಾಡಿಕೊಂಡೆ. ಬಟ್ಟೆ ವಾಶ್ ಮಾಡೋದೊಂದು ಇರುತ್ತೆ, ಅದು ನಾನು ಆಮೇಲೆ 3 ಗಂಟೆ 4 ಗಂಟೆ ಈ ರೀತಿ ಬಟ್ಟೆ ವಾಶ್ ಮಾಡ್ತೀನಿ. ನೋಡಿ, ಸ್ಟವ್ ಹತ್ರನೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಸ್ನಾನ ಮಾಡಿ ಪೂಜೆ ಆದಮೇಲೆ ತಕ್ಷಣವೇ ನಂಗೆ ಬಟ್ಟೆ ವಾಶ್ ಮಾಡೋದಾಗಲಿ ಏನೂ ಮಾಡಲ್ಲ. ಆಮೇಲೆ ಏನು ಕೆಲಸ ಮಾಡಬೇಕು ಅನಿಸೋದೇ ಇಲ್ಲ. ಪೂಜೆ ಆದಮೇಲೆ ನನಗೆ ಮೊದಲೇ ಎಲ್ಲ ಕೆಲಸ ಮಾಡಿಕೊಂಡು ಪೂಜೆ ಸ್ನಾನ ಎಲ್ಲ ಮಾಡ್ತಿರ್ತೀನಿ. ಈ ಬಟ್ಟೆ ತೊಳಿಲಿಲ್ಲ ಅಂದರೆ ನಾನು 3-4 ಗಂಟೆ ಈ ಥರ ತೊಳೆಯೋದು. ಬೇಗ ಕೆಲಸ ಎಲ್ಲ ಆದಮೇಲೆ ಮತ್ತೆ ವಿಡಿಯೋ ಎಡಿಟಿಂಗ್ ಅದು ಇದು ಇರುತ್ತೆ. ಹಾಗೆ ಸ್ಟಿಚಿಂಗ್ ಎಲ್ಲ ಮಾಡ್ತಿರ್ತೀನಿ. ಇವಾಗ ಹೇಳಿದ್ನಲ್ವ ಮ್ಯಾಟೆಲ್ಲ ಹೆಣಿಬೇಕು ಅಂತ, ಈ ಥರ ಏನಾದರೂ ಕೆಲಸ ಮಾಡ್ತಿರ್ತೀನಿ ಡೇ ಟೈಮಲ್ಲಿ. ಉಪ್ಪಿಟ್ಟೆಲ್ಲ ಮಾಡಿದಾಗ ಬೆಳಗ್ಗೆನೇ ತಿಂದಿರ್ತೀನಿ. ಇವತ್ತು ತಿನ್ನಲಿಲ್ಲ ನಾನು. ಅದೇ ಊರಲ್ಲಿ ಟೀ ಮತ್ತು ಬ್ರೆಡ್ ತಿಂದು ಬಂದಿದ್ವಿ, ಹಾಗಾಗಿ ಉಪ್ಪಿಟ್ಟು ತಿನ್ನಲಿಲ್ಲ. ಇವಾಗ ಬಿಸಿ ಮಾಡ್ಕೊಂಡು ತಿಂತಾಯಿದ್ದೀನಿ. ನೋಡಿ, ಇದು ಇಷ್ಟಿಷ್ಟು ಹೆಣ್ದಿಟ್ಟಿದ್ದೆ ಮೊನ್ನೆ ನಿಮಗೆ ತೋರಿಸಿದ್ನಲ್ವ. ಈಗ ಈ ಬಟ್ಟೆ ಖಾಲಿಯಾಗಿದೆ ಅಷ್ಟೇ ಇತ್ತು. ಇದಕ್ಕೆ ಈ ಕಲರನ್ನು ಹಾಕಿ ಹೆಣೆಯೋಣ ಅಂತ ಹೆಣಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. 2 ಮ್ಯಾಟು ಸದ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದಿಷ್ಟು ಬಟ್ಟೆ ಇದೆ, ಅದಿಷ್ಟು ಆಗೋವರೆಗೂ ಹೆಣಿತೀನಿ. ಮತ್ತು ಆಮೇಲೆ ಮತ್ತೆ ಅದೇ ಕಲರ್ ಬಟ್ಟೆ ಇಲ್ಲ ಅನಿಸುತ್ತೆ, ಮತ್ತು ಬೇರೆ ಕಲರು ಬಟ್ಟೆಯನ್ನು ಹಾಕಿಬಿಟ್ಟು ಹೆಣಿತೀನಿ. ಪೂರ್ತಿ ಆದಾಗ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೊಸದೊಂದು ಮ್ಯಾಟು ರೆಡಿ ಮಾಡುವಾಗ ಫಸ್ಟಿಂದ ನಿಮಗೆ ತೋರಿಸಿ ಹೆಣೆಯೋಣ ಅಂದ್ಕೊಂಡಿದ್ದೀನಿ. ಈ ಥರ ಕಲರ್ ಕಲರ್ ಬಟ್ಟೆ ಅಂದರೆ ಸೀರೆ ಹಾಕಿ ಹೆಣೆದ್ರೂ ಕೂಡ ಚೆನ್ನಾಗಾಗುತ್ತೆ. ಕಲರ್ ಕಲರಾಗಿ ಒಂದೇ ಸೀರೆಯಲ್ಲಿ ಹೆಣೆದ್ರೂ ಚೆನ್ನಾಗಿ ಬರುತ್ತೆ. ನಾನಿವಾಗ ಅಡ್ಜಸ್ಟ್ ಮಾಡಿ ಉಳಿದಿರೋ ಬಟ್ಟೆಗಳನ್ನೆಲ್ಲ ಹಾಕಿ ಹೆಣಿತಾ ಇದ್ದೀನಿ. ಈಗ ಈ ಕಲರನ್ನು ಹಾಕ್ತಾಯಿದ್ದೀನಿ. ಮಧ್ಯೆ ಅದು ಯೆಲ್ಲೋ ಕಲರ್ ಥರ ಇದೆ ಅಲ್ವಾ, ಇದನ್ನು ಆ ಕಡೆ ಈ ಕಡೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಕಡೆ ಒಂದೆರಡು ಲೈನು ಹಾಕಿ ಆ ಕಡೆಗೆ 2 ಲೈನ್ ಹಾಕ್ತೀನಿ. ಮತ್ತು ಮಿಕ್ಕಿದರೆ ಒಂದೊಂದು ಲೈನ್ ಈ ರೀತಿ ಸಮ ಬರೋ ಹಾಗೆ ಮಾಡ್ಕೋಬೇಕು ಮೊದಲೇ ಪ್ಲ್ಯಾನ್ ಮಾಡಿಕೊಂಡು. ಹಾಗಾದರೆ ನೀಟಾಗಿ ಕಾಣುತ್ತೆ. ಮಧ್ಯಾಹ್ನ ಟೈಮು ಮತ್ತು ಸಂಜೆ ಅಡುಗೆ ಎಲ್ಲ ಆದಮೇಲೆ ಮಕ್ಕಳಿಗೆ ಓದಿಸೋವಾಗ ಈ ರೀತಿ ನಾವು ಫ್ರೀ ಕೂರೋ ಬದಲು ಈ ಥರ ವರ್ಕ್ ಮಾಡೋದು ಬೆಸ್ಟು. ಏನಾದರೂ ಒಂದು ಆ್ಯಕ್ಟಿವ್ ಆಗಿರಬೇಕು, ಇಲ್ಲಾಂದರೆ ಬೇರೆ ಬೇರೆ ಆಲೋಚನೆಗಳು ತಲೆಯಲ್ಲಿ ಬಂದುಬಿಡುತ್ತೆ. ಇಲ್ಲಾಂದ್ರೆ ಮೊಬೈಲ್ ಹಿಡ್ಕೊಂಡು ಮೊಬೈಲಲ್ಲೇ ಟೈಮ್ ವೇಸ್ಟ್ ಮಾಡಿಬಿಡ್ತೀವಿ. ಮೊಬೈಲ್ ಯೂಸ್ ಮಾಡ್ತೀವಿ ಅಂದರೂ ನಾವು ಇವಾಗ ಯೂಟ್ಯೂಬರ್ಸ್ ಹೆಚ್ಚಾಗಿ ನಮ್ಮ ಯೂಟ್ಯೂಬರ್ಸ್ ವಿಡಿಯೋ ನೋಡ್ತೀವಿ, ಅವರು ಕೂಡ ನಮ್ಮ ವಿಡಿಯೋಸ್ ನೋಡ್ತಾರಲ್ವ. ಹಾಗಾಗಿ ಈ ಥರ ಕೆಲಸ ಮಾಡಿಕೊಂಡು ಅವ್ರ ವಿಡಿಯೋನ ಪ್ಲೇ ಮಾಡಿಕೊಂಡು ನಮ್ಮ ಕೆಲಸನೂ ಮಾಡ್ಕೋಬೋದು ಅಲ್ವಾ. ಬರೀ ಒಂದೇ ಕಡೆ ಗಮನ ಕೊಡೋಕ್ಕಿಂತ ಈ ರೀತಿ ಮಾಡಿಕೊಂಡು ಅವ್ರಿಗೂ ಸಪೋರ್ಟ್ ಮಾಡಿಕೊಂಡು ನಮ್ಮ ಕೆಲಸನೂ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಾ ಇದೆ. ಇದು ಸ್ವಲ್ಪನೇ ಉಳಿದಿದೆ ಬಟ್ಟೆ, ಹಾಗಾಗಿ ಈಗ ಹಾಗೆ ಎತ್ತಿಡ್ತೀನಿ. ಮತ್ತು ಸಿಕ್ಕಾಗ ಬೇರೆ ಕಲರ್ ಹಾಕ್ತೀನಿ, ಅರ್ಜೆಂಟ್ ಏನೇ ಇಲ್ಲ.
ಈ ಕಡೆ ಕೆಳಗಡೆ ಇದೆಯಲ್ಲ, ಅದೊಂದೇ ಕಲರ್ ಹಾಕಿದ್ದೀನಿ. ಅದು ಬಟ್ಟೆ ಕಡಿಮೆ ಬಂದಿದೆ. ಆ ಥರದ ಬಟ್ಟೆ ಸಿಕ್ಕರೆ ಅದು ಹಾಕ್ತೀನಿ, ಇಲ್ಲಾಂದರೆ ಬೇರೆ ಕಲರು ಜಾಸ್ತಿ ಇರೋ ಬಟ್ಟೆ ಸಿಕ್ಕರೆ ಅದನ್ನು ಹಾಕ್ತೀನಿ. ಯಾಕಂದರೆ ತುಂಬಾ ಇದೆ ಹಳೆಯ ಬಟ್ಟೆಗಳನ್ನು ನಾನು ಇಟ್ಟಿದ್ದೀನಿ. ಒಂದೊಂದೇ ತೆಗ್ದಾಗ ಗೊತ್ತಾಗುತ್ತೆ. ನನಗೆ ನೆನಪಿರೋದಿಲ್ಲ, ಎಲ್ಲ ಎತ್ತಿಟ್ಟಿದ್ದೀನಿ. ಹುಡುಕೋದು ಅಂದರೆ ಮತ್ತೆ ತಲೆ ಬಿಸಿ. ನಾನು ಏನಾದಕ್ಕಾದ್ರೂ ತೆಗ್ದಿರ್ತೀನಿ ಈ ಥರ ವರ್ಕ್ ಮಾಡುವಾಗ, ಒಂದೊಂದೇ ಸಿಕ್ಕಾಗೆ ಕಂಪ್ಲೀಟ್ ಮಾಡೋಣ ಅಂತ ಈಗ ಒಂದು ಕವರಿಗೆ ಹಾಕಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.